ನೀನೇ ಈ ಕಣ್ಣ ಮೊದಲ ಹೊಂಗನಸು, ಬದುಕೇ ನಿಂಗೆ ಕೊಡುಗೆ ಸ್ವೀಕರಿಸು. ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ನೀನೇ ಈ ಕಣ್ಣು ಮೊದಲ ಹೊಂಗನಸು, ಬದುಕೇ ನೀ ಕೊಡುಗೆ ಸ್ವೀಕರಿಸು. ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ. ದೊರೆಯ ನಾ ಬದುಕಿನು ನಿನ್ವಲವ ಲೋಕದಲ್ಲಿ ಬಂಧಿಸು ಬಿಡದೆ, ನನ್ನ ತೋಳಿನ ಬಿಗಿತದಲ್ಲಿ ನಿಂದೆ ನಿಂದೆ ಈ ಜನ್ಮ. ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ, ಓ ಗೆಳೆಯ. ಸ್ನೇಹಿತೇ, ಆ ಸ್ನೇಹಿತೇ, ಓ ಸೂಜಿಗಳಿನಂತೆ ನಿನ್ನ ಸೆಳೆತ, ಈಗ ನಿನ್ನ ಮುಂದೆ ನನ್ನ ಸೋಲು ಖಚಿತ. ನೋಡಬೇಡ ಹಿಂಗೆ ನಗು ನಗುತ್ತಾ, ನನಗೆ ಹೂವ ಬಂತು ಈ ಅಪರಿಮಿತ. ಏತಕ್ಕೆ ನಾನು ಹುಟ್ಟಿದನು ಪ್ರಶ್ನೆಗೆ ಉತ್ತರ ನೀನು. ಓ ಮೊದಲಾಳಿ ಕತೆಗಳ ರಾಜಕುಮಾರನೇ ನೀನು, ಜೀವಂತೆ ನಾನು ಜೊತೆಯಾಗಿ ನೀನು, ಈ ನನ್ನ ದೈವ ನೀನು. ನೀನಾ ಈ ಕಣ್ಣ ಮೊದಲ ಹೊಂಗನಸು, ಬದುಕೇ ನೀ ಕೊಡುಗೆ ಸ್ವೀಕರಿಸು. ಓ ಗೆಳೆಯ, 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 ಓ ಗೆಳೆಯ. Thank you so much. Chitra ಗಾಡ್ ಫಾದರ್, ಉಪೇಂದ್ರ sir ನಟಿಸಿದ್ದು ಚಿತ್ರ.